Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಓಂ ಸಾಯಿರಾಮ್ ಅಂತ ಹೇಳ್ತಾ ಸಾಯಿಬಾಬಾ ಭಕ್ತರು ಅಪಾರವಾಗಿ ಇದ್ದಾರೆ. ನೀವೇನಾದರೂ ನಿಮ್ಮ ಕೋರಿಕೆಗಳನ್ನ ನೆರವೇರಿಸ್ಕೊಳ್ಬೇಕು, ಮನೆ ಕಟ್ಟೋದಿದ್ರೆ ಅಥವಾ ಕೆಲಸ ಗೌರ್ಮೆಂಟ್ ಕೆಲಸ ಆಗಬೇಕು ಅನ್ನೋದಿದ್ರೆ, ಏನೇ ಒಂದು ಜೀವನದಲ್ಲಿ ಕಠಿಣವಾದ ಒಂದು ಸಮಸ್ಯೆ ಇದ್ದರೆ ಅದರ ಪರಿಹಾರಕ್ಕೋಸ್ಕರ ನೀವು ಈ ರೀತಿ ಸಂಕಲ್ಪ ಮಾಡಿಕೊಂಡು ಗುರುವಾರ ಈ ಸರಳ ವಿಧಾನ, ಒಂದು ಪೂಜಾ ವಿಧಾನನ ನಾನು ಇಲ್ಲಿ ತಿಳಿಸ್ತೀನಿ. ಒಂದು ಮಂತ್ರ ಕೂಡ ಶೇರ್ ಮಾಡ್ತೀನಿ ಸ್ನೇಹಿತರೆ. ಅದನ್ನೇನಾದರೂ ನೀವು ಪಠಣೆ ಮಾಡಿ ಪೂಜಾ ವಿಧಾನವನ್ನು ಫಾಲೋ ಮಾಡಿದ್ದೆ ಆದರೆ ನಿಮ್ಮ ಕೋರಿಕೆ, ಕನಸು ಏನೇ ಇರಬಹುದು, ಸುಮಾರು ಜನಕ್ಕೆ ಬಾಬಾರ ಭಕ್ತರಿಗೆ ಗೊತ್ತಿರುವಂಥದ್ದು. ಯಾಕಂದರೆ ಬಾಬಾ ಪ್ರತಿದಿನ ಅವರ ಮಾತುಗಳಲ್ಲೇ ಅವರು ಒಂದೊಂದು ಸಂದೇಶವನ್ನು ಕೊಡ್ತಾ ಇರ್ತಾರೆ. ನಾವು ಅವರ ಮಕ್ಕಳಾಗಿರೋದ್ರಿಂದ ಯಾವಾಗಲೂ ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡ್ತಾನೆ ಸ್ನೇಹಿತರೆ, ಇದು ಮಾತ್ರ ನಿಜ. ಅದರಿಂದ ನಂಬಿಕೆಯಿಂದ ನಿಮ್ಮ ಕೋರಿಕೆ ಯಾವುದೇ ಆಗಿರಬಹುದು ಅದನ್ನು ಸಂಕಲ್ಪ ಮಾಡಿಕೊಂಡು ಗುರುವಾರ ಯಾವ ರೀತಿ ಸರಳ ವಿಧಾನದಲ್ಲಿ ಪೂಜೆ ಮಾಡಬೇಕು ಹಾಗೂ ಮಂತ್ರ ಜಪ ಇದನ್ನ ಎರಡನ್ನೂ ತಿಳಿಸ್ತಾ ಇದ್ದೀನಿ, ಇಲ್ಲಿ ನೀವು ನೋಡ್ಕೊಳ್ಬಹುದು. ಗುರುವಾರ ನಾವು ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ದಿನನಿತ್ಯದ ಚಟುವಟಿಕೆ ಏನಿರುತ್ತೆ ಅದನ್ನೆಲ್ಲ ಮುಗಿಸ್ಕೊಂಡು ಆಮೇಲೆ ಸ್ನಾನ ಮಾಡಬೇಕಾಗುತ್ತೆ. ಸ್ನಾನ ಮಾಡಿ ನಂತರ ಸಾಯಿಬಾಬಾರ ಬಗ್ಗೆ ದೇವ್ರ ಮನೆಯಲ್ಲಿ ಕೂತ್ಕೊಂಡು ಧ್ಯಾನ ಮಾಡಿ ಉಪವಾಸ ವ್ರತವನ್ನು ಮಾಡುವುದಾಗಿ ಪ್ರತಿಜ್ಞೆ ಮಾಡಬೇಕಾಗುತ್ತೆ. ಸಂಕಲ್ಪ ಮಾಡಿಕೊಂಡು ನಾನು ಇಲ್ಲಿ ಹೇಳ್ತಾ ಇದ್ದೀನಿ, ಎಲ್ಲರೂ ಉಪವಾಸ ಇರೋದಕ್ಕಾಗೋದಿಲ್ಲ, ನಿಮಗೆ ಉಪವಾಸ ಇರೋದಕ್ಕಾಗುತ್ತೆ. ನಾವು ಸಂಕಲ್ಪ ಮಾಡಿಕೊಂಡು ತುಂಬ ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಮಾಡ್ತೀವಿ ಅನ್ನೋದಾದರೆ ನೀವು ಉಪವಾಸ ಪ್ರತಿಜ್ಞೆ ಮಾಡಬಹುದು. ಆಮೇಲೆ ಇದಾದ ಮೇಲೆ ಸ್ನೇಹಿತರೆ, ವಿಗ್ರಹ ಅಥವಾ ಚಿತ್ರಪಟ ಏನಾದರೂ ಇದ್ದರೆ ಆ ಫೋಟೋನ ಕ್ಲೀನಾಗಿ ಒರೆಸ್ಕೊಂಡು ಗಂಗಾಜಲವನ್ನು ನಾವು ಹಾಕಬೇಕಾಗುತ್ತೆ ವಿಗ್ರಹ ಫೋಟೋ ಮೇಲೆ. ಆಮೇಲೆ ಒಂದು ಹಳದಿ ಬಟ್ಟೆಯನ್ನು ಕೆಳಗಡೆ ಹಾಕಿಬಿಟ್ಟು ದೇವರ ಫೋಟೋ ವಿಗ್ರಹ ಇಡಬೇಕು. ಸಾಯಿಬಾಬಾರವರಿಗೆ ಹೂಗಳನ್ನು ಅಂದರೆ ಹಳದಿ ಹೂವುಗಳು, ಕುಂಕುಮ, ಅಕ್ಷತೆ ಎಲ್ಲನೂ ಇಡಬೇಕಾಗುತ್ತೆ. ತುಂಬ ವಿಶೇಷವಾಗಿ ಗಂಧ ಕೂಡ ಇಡಬೇಕಾಗುತ್ತೆ. ಸಾಯಿಬಾಬರಿಗೆ ಆರತಿ ಮಾಡೋದಕ್ಕೆ ಧೂಪ ಮತ್ತು ತುಪ್ಪದಿಂದ ನೀವು ಮಾಡಿ, ಎಷ್ಟು ಶ್ರೇಷ್ಠಕರವಾಗಿರುತ್ತೆ. ನಂತರ ಹಳದಿ ಹೂಗಳನ್ನು ಆ ತಂದೆಗೆ ಅರ್ಪಿಸಿ ಹಳದಿ ಹೂಗಳನ್ನು ಕೈಯಲ್ಲಿ ಹಿಡ್ಕೊಂಡು ನೀವು ಏನಾದರೂ ಸಾಯಿಬಾಬಾರ ಒಂದು ಬುಕ್ ಏನಾದರೂ ಇದ್ದರೆ ಕಥೆಯನ್ನು ಓದಿ. ಸಾಯಿಬಾಬಾರವರಿಗೆ ಈ ಹಳದಿ ಕಲ್ಲರಲ್ಲಿ ಇರುವಂತಹ ಲಡ್ಡು ಅಂದರೆ ತುಂಬ ಪ್ರೀತಿಕರ ಇಡಬಹುದು. ಅಥವಾ ಲಡ್ಡು ಇಲ್ಲ ಅಂದರೆ ಹಾಲು, ಬಿಸ್ಕೆಟ್ಟು ನೀವು ಏನಾದರೂ ನೈವೇದ್ಯಕ್ಕೆ ಮಾಡಿ ಇಡಬಹುದು ಸ್ನೇಹಿತರೆ. ಆಮೇಲೆ ಪ್ರಸಾದ ನೀವು ಇಡಬೇಕು. ಇಟ್ಟು ಎಲ್ಲ ಧ್ಯಾನ ಮಾಡಿ ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಬೇಕು. ಒಂಬತ್ತು ಗುರುವಾರಗಳು ನಾನು ಮಾಡ್ತೀನಿ ಅಂತಂದ್ಬಿಟ್ಟು ವ್ರತವನ್ನು ಆ ದಿನ ನೀವು ಉಪವಾಸ ವ್ರತ ಮಾಡುವಾಗ ಹಣ್ಣುಗಳನ್ನು ಅಥವಾ ಹಾಲು, ಟೀ, ಕಾಫಿ ಈ ರೀತಿ ಸೇವನೆ ಮಾಡಬಹುದು. ಒಂದು ಸ ಹೊತ್ತು ಅಂದರೆ ಒಂದೊತ್ತು ನೀವು ಆಹಾರ ತಗೊಳ್ಬಹುದು. ಈ ಚಿಕ್ಕ ಮಕ್ಕಳು, ಗರ್ಭಿಣಿಯರು, ಮೆಡಿಸನ್ ತಗೊಳ್ತಾ ಇರುವಂಥವರು ಅವರೆಲ್ಲನೂ ನಿಜವಾಗ್ಲೂ ಈ ರೀತಿ ಮಾಡೋದಕ್ಕೆ ಹೋಗಬೇಡಿ. ಅಂದರೆ ಉಪವಾಸ ಎಲ್ಲ ಇರೋದಕ್ಕೆ ಹೋಗಬೇಡಿ. ನೀವು ಅದನ್ನು ಸಂಕಲ್ಪ ಮಾಡಿಕೊಂಡು ನಂಬಿಕೆಯಿಂದ ಧ್ಯಾನ ಮಾಡಿ ಸಾಕು. ಈ ಸಮಸ್ಯೆಗಳೆಲ್ಲ ಎಷ್ಟೇ ಕಠಿಣ ಸಮಸ್ಯೆಗಳಿದ್ರೂ ನಮಗೆ ಪಾರಾಗ್ತೀವಿ. ಒಂಬತ್ತು ಗುರುವಾರ ನಿಮಗೆ ಕಂಪ್ಲೀಟ್ ಆದಮೇಲೆ ನೀವು ಯಾರಾದರೂ ಮುತ್ತೈದೆಯರನ್ನ ಅರಿಶಿನ ಕುಂಕುಮಕ್ಕೆ ಕರೆದಾಗ ಬಾಬಾರವರ ಒಂದು ಇದು ಬುಕ್ ಇರುತ್ತಲ್ವ, ವ್ರತಗಳ ಬುಕ್ಕು, ಆ ಥರ ಬುಕ್ಕನ್ನು ಕೂಡ ನೀವು ನಿಮ್ಮ ನೆಂಟರು, ಇಷ್ಟರು ಅಥವಾ ಅಕ್ಕಪಕ್ಕದಲ್ಲಿ ಯಾರಿಗಾದ್ರೂ ನಿಮ್ಮ ಶಕ್ತಿಯ ಅನುಸಾರ ಸ್ನೇಹಿತರೆ, ಇದನ್ನೆಲ್ಲ ಮಾಡುವಾಗ ಯಾವುದೇ ಕಾರಣಕ್ಕೂ ಸಾಲಗಳು ಮಾಡಿಕೊಂಡು ಮಾತ್ರ ಮಾಡೋದಕ್ಕೆ ಹೋಗಬೇಡಿ. ಏಕೆಂದರೆ ನಮಗೆ ಎಷ್ಟಿರುತ್ತೋ ಅಷ್ಟರಲ್ಲೇ ನಾವು ಆ ದೇವರನ್ನು ಪ್ರಾರ್ಥನೆ ಮಾಡಬೇಕು. ನಂಬಿಕೆ, ಶ್ರದ್ಧಾ, ಭಕ್ತಿ ಮಾತ್ರ ಮುಖ್ಯ. ಇಷ್ಟಾದರೆ ನೀವು ಒಂಬತ್ತು ವಾರ ಕಂಪ್ಲೀಟ್ ಆದಮೇಲೆ ಆ ಒಂಬತ್ತನೇ ವಾರ ಈ ಬುಕ್ಕನ್ನು ಕೂಡ ನೀವು ಅರಿಶಿನ ಕುಂಕುಮದ ಜೊತೆ ಕೊಡಬಹುದು. ಈ ರೀತಿ ಕೊಟ್ಟಾಗ ನಿಮ್ಮ ಕಷ್ಟಗಳು ನಿವಾರಣೆ ಆಗುತ್ತೆ. ಏನೇ ಒಂದು ಕೋರಿಕೆ ನೀವು ಕೇಳ್ಕೊಂಡಿದ್ರು ಆ ಒಂಬತ್ತು ಗುರುವಾರಗಳಲ್ಲೇ ಆ ತಂದೆ ಒಂದು ದಾರಿಯನ್ನು ತೋರಿಸಿರ್ತಾನೆ. ಇದನ್ನು ಎಲ್ಲರೂ ನೀವು ಮಾಡ್ಕೊಳ್ಬಹುದು. ಆಗ ಅದರ ಜೊತೆ ಈ ಮಂತ್ರಗಳನ್ನು ನೀವು ಕೂಡ ಹೇಳ್ಕೊಳ್ಳಿ. ಆ ತಾಯಿ ತಂದೆಯ ಬಾಬಾರವರ ಮಂತ್ರ ಓಂ ಸಾಯಿರಾಮ್, ಓಂ ಸಾಯಿ ಗುರುದೇವಾಯ ನಮಃ, ಓಂ ಸಾಯಿ ದೇವಾಯ ನಮಃ, ಓಂ ಶಿರಡಿ ದೇವಾಯ ನಮಃ, ಓಂ ಸಮಾಧಿ ದೇವಾಯ ನಮಃ, ಓಂ ಸರ್ವದೇವಾಯ ರೂಪಾಯ ನಮಃ. ಈ ರೀತಿ ಇದೆ. ಇನ್ನೊಂದು ಸರಿ ಹೇಳ್ತೀನಿ ಸ್ನೇಹಿತರೆ. ಓಂ ಸಾಯಿರಾಮ್, ಓಂ ಸಾಯಿ ಗುರುದೇವಾಯ ನಮಃ, ಓಂ ಸಾಯಿ ದೇವಾಯ ನಮಃ, ಓಂ ಶಿರಡಿ ದೇವಾಯ ನಮಃ, ಓಂ ಸಮಾಧಿ ದೇವಾಯ ನಮಃ, ಓಂ ಸರ್ವದೇವಾಯ ರೂಪಾಯ ನಮಃ. ಈ ಮಂತ್ರನ ನೀವು ಹೇಳ್ಕೊಳ್ಳಿ. ಆಗ ನಿಮ್ಮ ಕಷ್ಟಗಳು ಬೇಗ ತಂದೆ ತೀರಿಸ್ತಾನೆ. ಯಾವಾಗಲೂ ನಮ್ಗೆ ಹೇಳ್ತಾ ಇರ್ತಾನೆ ಸ್ನೇಹಿತರೆ, ನಮ್ಮ ಅಕ್ಕಪಕ್ಕದಲ್ಲೇ ಬಂದು ನಿಮ್ಮ ಕಷ್ಟಗಳನ್ನು, ನಿಮ್ಮ ಕಣ್ಣೀರನ್ನು ನಾನು ಒರೆಸ್ತೀನಿ ಮಗು, ನೀನು ಚಿಂತೆ ಬಿಡು, ನೀನು ನನ್ನನ್ನು ನಂಬು, ಅದರಿಂದ ನೀನು ನಿನ್ನ ನಂಬಿಕೆಯನ್ನು ಕಳೆದುಕೊಳ್ಳುವಂಥದ್ದು ಏನೂ ಇಲ್ಲ. ನೀನು ಏನು ಕಳೆದುಕೊಂಡಿರುವೆಯೋ ಅದನ್ನೆಲ್ಲ ನಾನು ನಿನಗೆ ಮರಳಿ ಕೊಡುವೆ ಎಂದು ಆ ಬಾಬಾರವರು ನಮಗೆ ಯಾವಾಗಲೂ ಜೊತೆಯಲ್ಲಿದ್ದು ತಿಳಿಸ್ತಾ ಇರ್ತಾರೆ ಸ್ನೇಹಿತರೆ. ಅದರಿಂದ ನಂಬಿಕೆ ಇಟ್ಟು ನೀವು ಕೂಡ ಈ ಸರಳ ವಿಧಾನವನ್ನು ಫಾಲೋ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.